ಮನೆಯೇ ನಂದ ದೀಪ, ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೆ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೆ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೆ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆಯ ಸವಿಗೂಡಿತು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೆ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ನಮ್ಮ ಮನೆಯಲ್ಲಿ ದಿನವೂ ದಿನವೂ ಚೈತ್ರವೆ, ಬೆಳದಿಂಗಳ ಈ ಪ್ರೀತಿ ಕರಗಲು ಸಾಧ್ಯವೇ? ಹೆಜ್ಜೆ ನಿನ ಸವಿಗೂಡಿದು ಪ್ರೀತಿಯ ಪರಮಾನ, ಪ್ರೀತಿಯ ಯಜಮಾನ.
ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೆ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿ ಭಾಷೆ ಕೇಳಿರಿ, ಕಲ್ಲಿನಂತ ಅಣ್ಣನು ತಾಯಿಯಾದರು ನೋಡಿರಿ.
ಲಾ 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 ಲಾ.
ಹಾರೋ ಚಿಲಿಪಿಲಿ ಹಕ್ಕಿಗಳೇ ಪ್ರೀತಿಯ ಭಾಷೆ ಕೇಳಿರಿ, ಕಲ್ಲಿನಂತ ಅಣ್ಣನು ತಾಯಿಯಾದರು ನೋಡಿರಿ.
ಕಣ್ಣೆರಡು ಇರಬಹುದು, ನೋಟ ಒಂದೇ ಅಲ್ಲವೇ? ರೂಪಗಳು ಎರಡೆರಡು, ಹೃದಯ ಒಂದೇ ಅಲ್ಲವೇ?
ಈ ಜೀವನ ಸಂಜೀವಿನಿ ಅಲ್ಲನಾಶಯ ಕೇಳ ಶುಭಾಶಯ. ನಮ್ಮ ಮನೆಯಲ್ಲಿ ದಿನವೂ ಬೆಳಗೋ ಚೈತ್ರವೇ, ಬೆಳದಿಂಗಳಗಿ ಪ್ರೀತಿ ಕರಗಲು ಸಾಧ್ಯವೇ? ಲಾ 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 ಲಾ.
ಗಂಗಾ, ಬೇಗ ಅಡಿಗೆ ಮಾಡು, ಊಟ ಮಾಡಿ ನಾನು ಹೊಲಕ್ಕೆ ಹೋಗ್ಬೇಕು.
ಆಯ್ತು ಮಾವ.
ಅರ್ಜುನ, ನೀನು ಹೊಲಕ್ಕೆ ಹೋಗೋದು ಬೇಡಪ್ಪ, ಯಾಕಂದ್ರೆ ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿ.
ಏನ್ ಹೇಳ್ತಾ ಇದ್ದೇನೆ? ಕೈ ಕೆಸದರೆ ಬಾಯಿ ಮೊಸರು, ದುಡಿತವೇ ದುಡ್ಡಿನ ತಾಯಿ ಅಂತ ಪ್ರತಿನಿತ್ಯ ಪ್ರತಿಪಾದಿಸುವ ನೀನು ಇವತ್ತು ಹೊಲಕ್ಕೆ ಹೋಗ್ಬೇಡ ಅಂತಿದ್ಯಲ್ಲ, ಏನಾಗಿದೆ ನಿನಗೆ?
ಅದೇ ಹೇಳಿದ್ದಿಲ್ಲಪ್ಪ, ಹೊಲದಲ್ಲಿರೋ ಕೆಲಸ ಎಲ್ಲ ನಾನು ಮಾಡಿ ಮುಗಿಸಿದ್ದೀನಿ ಅಂತ.
20 ವರ್ಷಗಳಿಂದ ಯಾವತ್ತೂ ನನ್ನ ಮುಖನ ನಾನು ಕನ್ನಡಿಯಲ್ಲಿ ನೋಡ್ಕೊಳ್ತಿಲ್ಲ. ಬದಲಾಗಿ ನಿನ್ನ ಮುಖವನ್ನು ನೋಡಿ ನನ್ನ ಮುಖದಲ್ಲಿರುವ ಸಂತೋಷವನ್ನ ತಿಳಿದುಕೊಳ್ಳು ನಾನು.
ಇವತ್ತು ನಿನ್ನ ಮುಖ ನೋಡ್ತಾ ಇದ್ರೆ ನಿನ್ನ ಮುಖದಲ್ಲಿ ಏನೋ ದುಃಖ ಅಡಕವಾಗಿದೆ. ಹೇಳಣ, ಏನಾಯ್ತು ಶಂಕರ್? ನೀನಾದ್ರೂ ಹೇಳ ಅಣ್ಣನಿಗೆ ಏನಾಯ್ತು?
ಅನ್ನೋದು ನೀನೇ ಹೇಳ್ಬಿಡಣ.
ಏನಾಯ್ತು?
ಹೇಳ್ತೀನಪ್ಪ, ನಾನು ಹೇಳ್ತೀನಿ. ಆ ಜೈರಾಜ್ ಸಾವ್ಕಾರ ಇದ್ದಾನಲ್ಲ,
ಏನ್ ಮಾಡಿದ?
ತನ್ನ ಆಸ್ತಿಯಲ್ಲಿ ಯಾವುದೋ ಒಂದು ಫ್ಯಾಕ್ಟ್ರಿ ಕಟ್ತಾ ಇದ್ದಾನೆ.
ಅದಕ್ಕೆ
ಅವನ ಫ್ಯಾಕ್ಟ್ರಿಗೆ ಹೋಗಬೇಕಾದ್ರೆ ನಮ್ಮ 3 ಎಕರೆ ಜಮೀನು ಅವನಿಗೆ ದಾರಿಯಾಗಿ ಬೇಕಾಗಿದೆ. ಆ ಆಸ್ತಿಯನ್ನು ಬಿಟ್ಟು ಕೊಡು ಅಂದ. ಇಲ್ಲ, ನಾ ಆಸ್ತಿ ಬಿಟ್ಟು ಕೊಡೋದಿಲ್ಲ ಅಂದೆ. ಅಷ್ಟಕ್ಕೆ ಆ ಬಂಡ ಬಡ್ಡಿ ಮಗ ಅವರ ಆಳುಗಳ ಕಡೆಯಿಂದ ನಮ್ಮ ಹೊಲಕ್ಕೆ ಬೇಲಿ ಹಾಕ್ಸೋದಕ್ಕೆ ಮುಂದಾಗಿದೆ. ಆ ಬೇಲಿ ಹಾಕ್ಸೋದನ್ನ ತಡೆಯೋದಕ್ಕೆ ಹೋದ್ರೆ ಅವ್ರ ಆಳುಗಳ ಕಡೆಯಿಂದ ನಮ್ಮ ಹೊಲದಲ್ಲಿರುವ ಬನ್ನಿ ಮಹಾಕಾಳಿ ಗಿಡಕ್ಕೆ ನನ್ನನ್ನು ಕಟ್ಟಿ ಮೈಯೆಲ್ಲ ಬಾಸುಲ್ದೆ ಬರುವ ಹಾಗೆ ಬರೆದು ಬಿಟ್ಟ.
ಆ ಬಂಡ ಬಡ್ಡಿ ಮಗ ಹೇಳ್ಬೇಕಿತ್ತ, ಹಣಕ್ಕೋಸ್ಕರ ಹೆತ್ತ ತಾಯಿಯಂತಿರುವ ಭೂತಾಯಿ ಮಾರ್ಕೊಳಗ ನಾವೇನ ನಿನ್ನಂಗ ನಾಲಾಯಕ್ರಲ್ಲ ಅಂತ. ನಿನ್ನ ಕೈಯಿಂದ ಆಗಿಲ್ಲಲ್ಲ, ಈಗ ಹೋಗಿ ಕುಮಾರನಿಗೆ ನಾನು
ತಿಳಿಸಿ ಹೇಳ್ತೀವಿ, ತಿಳ್ಕೊಂಡ್ರೆ ಸರಿ, ಇಲ್ದೆ ಹೋದ್ರೆ ಬೇಕಂದ್ರೆ ನೀನು ಹೋಗುವಂತೆ.
ಹೌದಣ್ಣ, ಅಣ್ಣ ನಾನು ಹೋಗಿ ತಿಳಿಸಿ ಬರ್ತೀವಿ. ತಿಳ್ಕೊಂಡ್ರೆ ಸರಿ, ಇಲ್ಲ ಅಂದ್ರ ಕತ್ತೆಗೆ ಲತ್ತೆ ಫೆಟ್ ಅಂದ ಹಾಗೆ ನಿಂದಾರಿಗೆನೆ ತರುವಂತೆ. ಅಣ್ಣ ನಡಿ ಹೋಗೋಣ.
Na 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 na.